ನಮಸ್ಕಾರ. ತನಿಯ ಕಾಳಿ ನದಿಯ ದಂಡೆಯಲ್ಲಿನ ಎತ್ತರವಾಗಿದ್ದು ಚೂಪಾದ ಕಪ್ಪು ಕಲ್ಲಿನ ಮೇಲೆ ಕುಳಿತು ಎರಡು ದಡವನ್ನು ತನ್ನಲ್ಲೇ ಲೀನವಾಗಿಸಿ ಮೈಮರೆತು ಹರಿಯುವ ನೀರನ್ನು ನೋಡುತ್ತಾ ಕುಳಿತಿದ್ದ. ರಭಸವಾಗಿ ಹರಿಯುವ ನೀರನ್ನು ತಮ್ಮ ಅಂಕುಶದಲ್ಲಿ ಇಟ್ಟುಕೊಂಡು ಮುಂದೆ ಸಾಗುವ ನದಿಯ ದಡಗಳ ತಾಳ್ಮೆಯ ಬಗ್ಗೆ ಅವನಿಗೆ ಕುತೂಹಲ. ಆ ನದಿಯ ತೀರದಲ್ಲಿ ಕಪ್ಪು ಶಿಲೆಗಳ ಒಂದು ಜಾತ್ರೆ ನಡೆದಿರಬಹುದೇನೋ ಅನಿಸುತ್ತೆ. ನದಿಯ ನೀರಿನಿಂದ ದಿನವೂ ತೊಳೆದು ಸವೆದರೂ ಅವುಗಳ ಬಣ್ಣ ಮಾತ್ರ ಬದಲಾಗದೇ ಇರುವುದು. ವೆಂಕಟೇಶ್ ಶಾಸ್ತ್ರಿಗಳು ಬಹಳ ಮಡಿವಂತರು. ಪೂಜಾವಿಧಿ, ವೇದಪಠನೆ, ಪ್ರವಚನ, ಪುರಾಣಗಳ ಮಹಾಪಂಡಿತರು. ತಂದೆಯಿಂದ ಪರಿಪೂರ್ಣವಾಗಿ ಕಲಿತು ಬಳುವಳಿಯಾಗಿ ಬಂದ ದೇವಸ್ಥಾನದ ಕೈಂಕರ್ಯದಲ್ಲಿ ಯಾವುದೇ ಲೋಪ ಬಾರದಂತೆ ಪೂರೈಸಿ ಭಕ್ತರ ಆಸೆಗಳಿಗೆ ಸ್ಪಂದಿಸುವ ಒಬ್ಬ ವೇದಾಂತ ಪಂಡಿತ ಅಂದರೆ ತಪ್ಪಾಗಲಾರದು. ಎಲ್ಲ ಗುಣಗಳು ಹಾಸುಹೊಕ್ಕಿದ್ದರೂ ಮಡಿಯನ್ನು ಮಾತ್ರ ಬಿಟ್ಟುಕೊಡುವವರಲ್ಲ. ಕಾಳಿ ನದಿ ದಾಟಿ ಮೂರು ಮೈಲು ದೂರದಲ್ಲಿರುವ ಖಾಂಡವಪುರದಲ್ಲಿ ನೆಲೆಸಿರುವ ದುರ್ಗೆಗೆ ಶಾಸ್ತ್ರಿಗಳು ಪ್ರಧಾನ ಅರ್ಚಕರು. ಆರಾಧನೆಗೆ ಧ್ಯಾನದಿಂದ ಏಕಾಗ್ರತೆಯನ್ನು, ನೇಮ ನಿಷ್ಠೆಯನ್ನು ಪಾಲಿಸುವ ಶಾಸ್ತ್ರಿಗಳು ವಂಶದ ವೃತ್ತಿಯನ್ನು ಮನಪೂರ್ವಕವಾಗಿ ಒಪ್ಪಿಕೊಂಡವರು. ದುರ್ಗೆಯನ್ನು ತಲುಪಲು ಕಾಳಿಯನ್ನು ದಾಟಬೇಕು. ಸದಾ ತುಂಬಿ ಹರಿಯುವ ಕಾಳಿಯ ಉದರದಲ್ಲಿ ಮರಳನ್ನು ಕಂಡವರಿಲ್ಲ. ಸರ್ವಾಂಗ ಸುಂದರಿಯಾದ ಅವಳ ಶತಮಾನದ ಸೌಂದರ್ಯಕ್ಕೆ ಸರಿಸಾಟಿಯಿಲ್ಲ. ತನಗೆ ಹೆಗಲು ಕೊಡುವ ಭೂಮಿಯನ್ನು ಹಸನುಗೊಳಿಸುವ ಅವಳು ಊರಿಗೆ ಸದಾ ಉಪಕಾರಿ. ಇಂದು ಕೂಡ ತನ್ನ ದಡವನ್ನು ಮೀರಿ ಹರಿಯುವ ನದಿಯನ್ನು ಕಂಡು ದೂರದಲ್ಲಿ ಕಲ್ಲಿನ ಮೇಲೆ ನಿಂತು ಕಣ್ಣಿಗೆ ಅಡ್ಡವಾಗಿ ಕೈಯಿಟ್ಟು ಅಣೆಕಟ್ಟಿನ ಕೆಳಗೆ ತನ್ನ ನಾವೆಯನ್ನು ಒತ್ತುತ್ತಾ ಬರುವ ತನಿಯನನ್ನು ನೋಡಿದರು. ತನಿಯ ನಾವೆಯನ್ನು ದಡಕ್ಕೆ ಚಾಚಿ ಶಾಸ್ತ್ರಿಗಳಿಗೆ ಮೇಲೇರಿ ಕುಳಿತುಕೊಳ್ಳಲು ಒಂದು ಬದಿಯನ್ನು ತಗ್ಗಿಸಿದ. ಶಾಸ್ತ್ರಿಗಳು ತಮ್ಮ ಬಿಳಿಯ ಜರಿಕಾಲಿನ ಪಂಚೆಯನ್ನು ಮೇಲೆತ್ತಿ ಕೈಯಲ್ಲಿದ್ದ ಪೂಜಾ ಸಾಮಗ್ರಿಗಳನ್ನು ಸ್ವಲ್ಪವೂ ನಾವೆಗೆ ತಾಕದಂತೆ ಹಿಡಿದು ಕುಳಿತರು. ಅವರ ನಿತ್ಯದ ದಿನಚರಿ ಇದೇ ರೀತಿ ಸಾಗುತ್ತಿತ್ತು. ಅಂದು ದಡಕ್ಕೆ ನಾವೆಯನ್ನು ಚಾಚಿ ತನಿಯ ತನ್ನ ಗುಡಿಸಲಿನತ್ತ ಹೋಗಿದ್ದ. ಪೂಜೆಯ ಫಲ ಪುಷ್ಪ ನೈವೇದ್ಯಗಳನ್ನು ಹಿಡಿದುಕೊಂಡು ಶಾಸ್ತ್ರಿಗಳು ಹೇಳುವಾಗ ಅವರ ಸಾಮಾನುಗಳಿಗೆ ಹೊಂದಿಕೊಂಡು ಬಿದ್ದ ಒಂದು ರೇಷ್ಮೆಯ ಕೆಂಪು ಚೀಲ ಗೋಚರಿಸಿತು. ಅದರ ಮೇಲೆ ಚಿನ್ನದ ರಂಗೇರಿದ ನಕ್ಷತ್ರಗಳಂತೆ ಮಿನುಗುವ ಚಿತ್ರಗಳು. ಅಚ್ಚರಿಯಿಂದ ಶಾಸ್ತ್ರಿಗಳು ಅದನ್ನೆತ್ತಿ ನೋಡುವಾಗ ಒಳಗೆ ಪಳಪಳ ಹೊಳೆಯುವ ಗೆಜ್ಜೆ ಕಾಣಿಸಿತು. ದಡದ ಮೇಲೆ ಬಂದು ತನಿಯಾ ತನಿಯಾ ಕರೆದರು. ಶಾಸ್ತ್ರಿಗಳ ಧ್ವನಿ ನದಿ ದಂಡೆಗಳಲ್ಲಿನ ಮಾರ್ದೆನಿಸಿತೇ ಹೊರತು ತನಿಯನ ಗುಡಿಸಲಿನವರೆಗೆ ತಲುಪಲೇ ಇಲ್ಲ. ಯಾರೋ ಮರೆತು ಬಿಟ್ಟು ಹೋಗಿರಬೇಕು, ನೆನಪಾದಾಗ ಬಂದಾರು, ಕೇಳಿದಾಗ ಕೊಟ್ಟರಾಯಿತು ಎಂದು ಯೋಚಿಸಿ ತಂದು ತಮ್ಮ ಮನೆಯ ಪೆಟ್ಟಿಗೆಯಲ್ಲಿ ಭದ್ರವಾಗಿ ಇಟ್ಟರು. ಶಾಸ್ತ್ರಿಗಳಿಗೆ ಮಕ್ಕಳಿಲ್ಲದ ಚಿಂತೆಯಲ್ಲಿ ಹಲವು ಕಾಲ ಕಳೆದು ಅನಂತರ ಅವರ ಮಡಿಲು ತುಂಬಿದ ಮಗು ಅನ್ವಿತಾ. ಅವಳು ಭರತನಾಟ್ಯದಲ್ಲಿ ಪ್ರವೀಣೆ. ಮದುವೆ ಅನಂತರ ಅಮೆರಿಕದ ಬೋಸ್ಟನ್ ಸಿಟಿಯಲ್ಲಿ ನಾಟ್ಯ ವಿಶಾರದೆ ಎನ್ನುವ ಅಕಾಡೆಮಿ ತೆರೆದಿದ್ದಳು. ಪ್ರತಿ ವರ್ಷ ದಸರಾ ದಿವಸ ನಾಟ್ಯದ ಸ್ಪರ್ಧೆ ಇದ್ದು ಗೆದ್ದವರಿಗೆ ನಾಟ್ಯ ವಿಶಾರದೆ ಎನ್ನುವ ಪ್ರಶಸ್ತಿಯನ್ನು ನೀಡುವ ಕ್ರಮದಂತೆ ಈ ವರ್ಷ ಅನ್ವಿತಾ ಶಾಸ್ತ್ರಿಗಳನ್ನು ಅಲ್ಲಿಗೆ ಕರೆದಿದ್ದಳು. ಶಾಸ್ತ್ರಿಗಳು ದಶಕದ ಹಿಂದೆ ಪತ್ನಿ ತೀರಿದ ಅನಂತರ ಒಂಟಿಯಾಗಿದ್ದರು. ಜೀವನದಲ್ಲಿ ನಿರ್ಲಿಪ್ತತೆಯನ್ನು ಕಂಡಿದ್ದರು.
ವರ್ಷಕ್ಕೆ ಒಮ್ಮೆ ಮಗಳ ವಾತ್ಸಲ್ಯದ ಜೋಕಾಲಿ ತೂಗಿ ಬಂದಾಗ ಅವರ ಮನಸ್ಸು ಪುಳಕಿತಗೊಳ್ಳುತ್ತಿತ್ತು. ಶಾಸ್ತ್ರಿಗಳು ತಲುಪಿದ ದಿನ ಸಾಯಂಕಾಲ ಪ್ರೋಗ್ರಾಂ ಇತ್ತು. ಮುಂದೆ ಕೂತು ಬಹಳ ಉತ್ಸುಕತೆಯಿಂದ ನಾಟ್ಯದ ರಸಾಸ್ವಾದ ಮಾಡುತ್ತಿದ್ದರು. ಆಕಾಶದಲ್ಲಿ ತೇಲುವ ಮೋಡಗಳಂತೆ ನರ್ತಿಸುವ ಆ ಹುಡುಗಿಯ ನಾಟ್ಯ ನೋಡಿ ಇವಳು ನಿಜವಾದ ನಾಟ್ಯ ವಿಶಾರದೆ. ಅವಳ ಕಣ್ಣಿನ ನೋಟ, ಹಾವಭಾವ ಅಯಸ್ಕಾಂತದಂತೆ ಅವರನ್ನು ಸೆಳೆಯುತ್ತಿತ್ತು. ಧಾವಂತದ ಬದುಕಿನಲ್ಲೂ ಬೆಳ್ಳಿಗೆಜ್ಜೆ ಮಾತ್ರ ಅವರ ಎದೆಯ ಗೂಡಿನಲ್ಲಿ ಸುರಕ್ಷಿತವಾಗಿತ್ತು. ವೇದಿಕೆಯಲ್ಲಿ ತಕತೈ ಎಂದು ನರ್ತಿಸುವ ಹುಡುಗಿಯಲ್ಲಿ ಸಂಪೂರ್ಣ ಮೈಮರೆತರು. ಮೆಲ್ಲನೆ ಕಿಸೆಯಲ್ಲಿ ಇಟ್ಟ ಗೆಜ್ಜೆಯನ್ನು ಮುಟ್ಟಿ ನೋಡಿದರು. ಈಗ ನೃತ್ಯಕ್ಕೆ ಮಂಗಳ ಹಾಡುವ ಸಮಯ ಸಮೀಪಿಸಿತ್ತು. ಅಷ್ಟರಲ್ಲಿ ನಿರ್ಣಾಯಕರ ಒಮ್ಮತದ ನಿರ್ಣಯದ ಲಕೋಟೆ ಹಿಡಿದು ಒಬ್ಬ ಮೇಲೆ ಬಂದು ಸೌಂಡ್ ಸಿಸ್ಟಮ್ ಎದುರಿಗೆ ಒಂದು ಕಾಗದ ಹಿಡಿದು ನಿಂತ. ಎಲ್ಲರ ಮೈಯೆಲ್ಲ ಕಿವಿಯಾಗಿ ಕೇಳುತ್ತಿದ್ದರು. ನಾಟ್ಯ ವಿಶಾರದೆ ನೂಪುರ್. ನಿಶಬ್ದದ ವಾತಾವರಣದಲ್ಲಿ ಕಾಗದದಲ್ಲಿ ಗುಪ್ತವಾದ ಹೆಸರು ಸಭಾಂಗಣದಲ್ಲಿ ಪ್ರತಿಧ್ವನಿಸಿತು. ಶಾಸ್ತ್ರಿಗಳು ಕಾಯುತ್ತಿದ್ದ ಅಮೃತಘಳಿಗೆ ಬಂದೇ ಬಿಟ್ಟಿತ್ತು ಎಂದು ಕಣ್ಣರಳಿಸಿ ಎದ್ದು ಚಪ್ಪಾಳೆ ತಟ್ಟುತ್ತಾ ಭೇಷ್ ಭೇಷ್ ಎಂದರು. ಇಡೀ ಸಭೆಯಲ್ಲಿ ಚಪ್ಪಾಳೆಯ ಗೂಂಜನವಾಯಿತು. ಅನ್ವಿತಾ ವೇದಿಕೆ ಮೇಲೆ ಬಂದು ಗೌರವದಿಂದ ಅಪ್ಪ ಸ್ವಲ್ಪ ಮೇಲೆ ಬರ್ತೀರಾ ಎಂದು ವಿನಂತಿಸಿದಳು. ಪ್ರಶಸ್ತಿ ಪತ್ರ, ಶಾಲು ಮತ್ತು ಗೌರವಧನವನ್ನು ಅವರಿಂದ ಗೆದ್ದ ಹುಡುಗಿಗೆ ಕೊಡಿಸಲಾಯಿತು. ಶಾಸ್ತ್ರಿಗಳು ಗೌರವದಿಂದ ಕಿಸೆಯಲ್ಲಿಟ್ಟ ಗೆಜ್ಜೆಯನ್ನು ಹೊರಗೆ ತೆಗೆದು ತನ್ನ ಒಂದು ಚಿಕ್ಕ ಕೊಡುಗೆಯನ್ನು ಹುಡುಗಿಗೆ ನೀಡಿದರು. ಅಕ್ಕಸಾಲಿಗ ಅಗ್ಗಿಷ್ಟಿಕೆಯಿಂದ ಈಗ ತಾನೇ ಹೊರತೆಗೆದಂತಿತ್ತು ಆ ಗೆಜ್ಜೆಯ ಹೊಳಪು. ತನಗೆ ಪ್ರಶಸ್ತಿ ಬಂದಿದೆ ಎನ್ನುವುದಕ್ಕಿಂತ ಸುಂದರವಾದ ಗೆಜ್ಜೆ ಅವಳ ಮನಸ್ಸನ್ನು ಪ್ರಫುಲ್ಲಿತಗೊಳಿಸಿತು. ಅವಳ ವದನ ಹೂವಿನಂತೆ ಅರಳಿತು. ಅದರ ಜನ್ ಜನ್ ನಾದ ಅವಳ ಹೃದಯದ ವೀಣೆಯನ್ನು ಮೀಟುತ್ತಿತ್ತು. ಉಡುಗೊರೆ ಕೊಟ್ಟ ಶಾಸ್ತ್ರಿಗಳನ್ನು ಅಮ್ಮ ನೋಡಿ ಇದ್ದರೆ ಅವಳಿಗೂ ಹೆಮ್ಮೆ ಅನಿಸುತ್ತಿತ್ತು. ಇನ್ನು ಅವರ ಭೇಟಿ ಸಾಧ್ಯವೇ ಇಲ್ಲ. ಅವರು ಭಾರತಕ್ಕೆ ವಾಪಸ್ ಹೋಗಬಹುದು. ಇಲ್ಲಿ ನೋಡುವ ಭಾಗ್ಯ ಇದ್ದರೆ ಖಂಡಿತ ಸಿಗಬಹುದು. ಮನೆಯೆದುರು ಗಾಡಿ ನಿಲ್ಲಿಸಿ ನೂಪುರ್ ಅಮ್ಮ ಅಮ್ಮ ಎಂದು ಹೊರಗಿನಿಂದಲೇ ಕೂಗಿದಳು. ಏನಾಯ್ತೆ, ಇಲ್ಲೇ ಇದ್ದೇನಲ್ಲ ನಿನ್ನ ಎದುರುಗಡೆ. ಅಮ್ಮ ನೋಡು, ಏನಿದು ನೋಡು, ನನಗೆ ಗೊತ್ತಿತ್ತು ನಿಂಗೆ ಫಸ್ಟ್ ಪ್ರೈಸ್ ಬರ್ತದೆ ಅಂತ. ಅದಲ್ಲ ಅಮ್ಮ, ಫಸ್ಟ್ ಪ್ರೈಸ್ ಅಷ್ಟೇ ಅಲ್ಲ, ನೋಡಿಲ್ಲಿ ಬೆಳ್ಳಿಗೆಜ್ಜೆ. ಹಂ ಬೆಳ್ಳಿಗೆಜ್ಜೆ. ಆಶ್ಚರ್ಯದಿಂದ ನಂದಿನಿಯ ಮುಖ ಅರಳಿತು. ನೂಪುರ್ ರೇಷ್ಮೆ ಬಟ್ಟೆ ಬಿಚ್ಚಿ ನೋಡಮ್ಮ ಎಂದು ಗೆಜ್ಜೆ ಕೈಯಲ್ಲಿ ಹಿಡಿದಳು. ನಂದಿನಿ ಬೆರಳುಗಣ್ಣಿನಿಂದ ಗೆಜ್ಜೆ ತನ್ನ ಕೈಯಲ್ಲಿ ಹಿಡಿದು ಪರೀಕ್ಷಿಸಿದಳು. ಒಂದೂವರೆ ದಶಕದ ಹಿಂದಿನ ನೀಲಿ ಕಣ್ಣಿನ ಆ ಯುವಕ ಅವಳೆದುರು ಬಂದು ನಿಂತ. ತನ್ನನ್ನು ಪ್ರೇಮ ಪಂಜರದ ಮುದ್ದಿನ ಗಿಣಿಯಂತೆ ಅಕ್ಕರೆ ಮಾಡಿದವನು ಅಂದು ಅವನ ಅರಳಿದ ಕಣ್ಣುಗಳಲ್ಲಿ ಮುಗ್ಧವಾಗಿ ನೋಡುತ್ತಾ ಪ್ರೇಮ ನಿವೇದನೆ ಎಂಬಂತೆ ಪ್ರಕಾಶ್ ಆ ಗೆಜ್ಜೆ ನೀಡಿದ್ದ. ಅದೇ ಗುಂಗಿನಲ್ಲಿ ನಂದಿನಿ thanks Prakash, thanks ಎನ್ನುತ್ತಾ ಕಣ್ಣಿಗೆ ಗೆಜ್ಜೆಯನ್ನು ಒತ್ತಿಕೊಂಡಳು. ಕಂಬನಿ ತುಂಬಿದ ಅವಳ ಕಣ್ಣುಗಳು ನಿಶ್ಚಲವಾಗಿದ್ದವು.
ಸಾಧಾರಣ ಎರಡು ದಶಕಗಳ ಹಿಂದಿನ ಘಟಿಸಿದ ಸನ್ನಿವೇಶ ಧಾರಾವಾಹಿಯಂತೆ ಬಿಚ್ಚುತ್ತಾ ಮನಸ್ಸು ಭಾರವಾಗತೊಡಗಿತು. ವೇದಿಕೆಯಲ್ಲಿ ನಾಟ್ಯಗುರು ಕುಪ್ಪಸ್ವಾಮಿ ಅವರ ತಾಳಕ್ಕೆ ನಾಟ್ಯ ಮಾಡುತ್ತಿದ್ದೆ. ಮೈಮರೆತು ನರ್ತಿಸುತ್ತಿದ್ದಂತೆ ಸುತ್ತೆಲ್ಲ ಅಂಧಕಾರವಾಗಿ ಕಂಡಿತ್ತು. ಇಡೀ ಸಭಾಂಗಣ ಎದ್ದು ನಿಂತು ಹೆಜ್ಜೆಗೆ ಸಮಾನಾಗಿ ಚಪ್ಪಾಳೆ ತಟ್ಟುತ್ತಾ ಹುರಿದುಂಬಿಸುತ್ತಿದ್ದರು. ಅದ್ಯಾಕೋ ಕಾಲಿನ ಹಿಡಿತ ತಪ್ಪುವಂತಿತ್ತು. ಕೂಡಲೇ ನಾನು ಮುಗ್ಗರಿಸಿದೆ. ಅದೆಷ್ಟೋ ನನಗೆ ತಿಳಿದಿತ್ತು. ಇಡೀ ಸಭೆ ಮೂಕವಿಸ್ಮಿತರಾಗಿ ನೋಡುತ್ತಿತ್ತು. ಆದರೆ ಅವರಲ್ಲಿ ಒಬ್ಬ ಪ್ರಜ್ಞಾವಂತ ಯುವಕ ವೇದಿಕೆ ಮೇಲೆ ಬಂದು ನನ್ನನ್ನು ಮೇಲೆತ್ತಿ ಹೆಗಲ ಮೇಲಿರಿಸಿ ಒಳಕೋಣೆಗೆ ತಂದು ಉಪಚರಿಸಿದ. ಚೇತರಿಸಿಕೊಂಡ ನನ್ನನ್ನು ಮನೆಗೂ ಸುರಕ್ಷಿತವಾಗಿ ತಲುಪಿಸಿದ್ದ. ಅಮ್ಮನ ಎದುರುಗಡೆ ಅವನ ಕಣ್ಣುಗಳು ಮೌನವಾಗಿಯೇ ಅದೆಷ್ಟು ಭಾವಗಳನ್ನು ಪ್ರತಿಬಿಂಬಿಸಿದವು. ಅಮ್ಮನಿಗೂ ಅವನ ಸಾತ್ವಿಕ ಗುಣ, ಸಮಯ ಪ್ರಜ್ಞೆ ಮೆಚ್ಚುಗೆ ಆಗಿತ್ತು. ಪ್ರಕಾಶ್ ಈಗ ತನ್ನ ಕಾಲ ಮೇಲೆ ನಿಂತಿದ್ದಾನೆ. ಅವನಂತೆ ವಿದ್ಯಾವಂತಳಾದ ಕಂಪ್ಯೂಟರ್ ಇಂಜಿನಿಯರ್ ದೇವದಾಸರ ಮಗಳು ರಜನಿಯನ್ನು ಅವನಿಗೆ ತರಬೇಕು ಎಂದು ಮನೆಯವರು ಯೋಚಿಸಿದ್ದರು. ಪ್ರಕಾಶ್ನ ಕಂಪ್ಯೂಟರ್ ಇಂಜಿನಿಯರಿಂಗ್ ಮುಗಿಯುತ್ತಲೇ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ನೌಕರಿ ಸಿಕ್ಕಿತ್ತು. ಅದು ಅಮೆರಿಕದಲ್ಲಿ ಹೆಡ್ ಆಫೀಸ್ ಆದ ಕಾರಣ ಪ್ರಕಾಶ್ ಪ್ರಾಜೆಕ್ಟ್ ಅವನೇ ಹ್ಯಾಂಡಲ್ ಮಾಡುವ ಕಾರಣ ಅಲ್ಲಿಗೆ ಹೋಗುವುದು ಅನಿವಾರ್ಯವಾಗಿತ್ತು. ಪ್ರಕಾಶ್ ವಿದೇಶ ಪ್ರಯಾಣ ಹೆಚ್ಚಾಗುತ್ತಲೇ ಅವನ ಸಂಪಾದನೆಯೂ ಹೆಚ್ಚಾಯಿತು. ಮನೆಯಲ್ಲಿ ಯಾವ ರೀತಿಯ ಬೇಡಿಕೆ ಅಥವಾ ನಿರೀಕ್ಷೆ ಇಲ್ಲದ ಕಾರಣ ಮಗನ ಹಸೆಮಣೆ ಏರಿಸಲು ಮನೆಯಲ್ಲಿ ತಯಾರಿ ಶುರು ಆಗಿತ್ತು. ಒಮ್ಮೆ ಪ್ರಕಾಶ್ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ಕುಳಿತಾಗ ಹಿಂದಿನಿಂದ ಅವನ ಕೂದಲು ಸವರುತ್ತಾ ಅವನಮ್ಮ, ಪ್ರಕಾಶ್, ರಂಜಿನಿಯ ಇಂಜಿನಿಯರಿಂಗ್ ಮುಗಿದು ಕೆಲಸಕ್ಕೆ ಸೇರಿದಾಳೆ ಎಂದು ಪೀಠಿಗೆ ಹಾಕಿದರು. ಅದಕ್ಕೆ ನಾನೇನು ಮಾಡಲಿ ಅಮ್ಮ? ಕೆಳಗೆ ಕೀಬೋರ್ಡ್ನಲ್ಲಿ ಟೈಪ್ ಮಾಡುತ್ತಾ ಕೇಳಿದ. ಅರೆ, ನೀನು ಸ್ವಲ್ಪ ಕೆಲಸ ಬಿಟ್ಟು ಈ ಕಡೆ ಗಮನ ಕೊಡು. ಮದುವೆ ವಯಸ್ಸು ನಿಂಗೆ, ಆಫೀಸ್ ಕೆಲಸ ಜೀವನ ಪರ್ಯಂತ ಇದ್ದೇ ಇದೆ. ಕೈಯಲ್ಲಿ ನಾಲ್ಕು ಭಾವಚಿತ್ರ ಎದುರು ಹಿಡಿದು ಒಂದೊಂದನ್ನೇ ಹೆಸರು, ಕುಲ, ಅಂತಸ್ತು, ವಯಸ್ಸು, ಶಿಕ್ಷಣದ ಬಗ್ಗೆ ಹೇಳುತ್ತಾ ಹೋದರು. ಪ್ರಕಾಶ್ ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದಾನೋ ಅಥವಾ ಕೆಲಸದ ನಿಮಿತ್ತವಿಟ್ಟು ನಿರಾಕರಿಸುತ್ತಿದ್ದಾನೋ ಅರ್ಥವಾಗದೆ ಸಣ್ಣ ಕೋಪ ಬಂದು, ನೀನು ಫೋಟೋ ನೋಡದಿದ್ದರೆ ತೊಂದರೆ ಇಲ್ಲ. ನಾಳೆ ಭಾನುವಾರ ದೇವದಾಸ್ ಅವರ ಮನೆಗೆ ವಧು ಪರೀಕ್ಷೆಗೆ ಹೋಗಬೇಕು. ಮತ್ತೆ ನನಗೆ ಸಮಯ ಇಲ್ಲ. ಮೊದಲೇ ತಿಳಿಸಿದ್ರೆ ಹೇಳಿದರೆ ಇದೆಲ್ಲ ಕಾರಣಗಳು ಬೇಕಿಲ್ಲ ಎಂದು ಧ್ವನಿ ಏರಿಸಿ ಮಗನಿಗೆ ಹೇಳಿ ಒಳಗೆ ನಡೆದರು. ಪ್ರಕಾಶ್ ಮುಗುಳ್ನಕ್ಕು ಎಲ್ಲರ ಮನೆಯಲ್ಲೂ ಈ ಅಮ್ಮ ಎನ್ನುವ ಜೀವ ಇದೇ ರೀತಿ ಒದ್ದಾಡೋದು ಅಲ್ಲ. ಈಗ ಏನು ಅವಸರ, ನನ್ನ ಪ್ರಾಜೆಕ್ಟ್ ಬೇರೆ ಡೆಡ್ಲೈನ್ ಆಯಿತು. ಅಮ್ಮನಿಗೆ ಇದೆಲ್ಲ ಎಲ್ಲಿ ಅರ್ಥ ಆಗಬೇಕು? ಮಧ್ಯದಲ್ಲಿ ಮದುವೆ ಅಂತೆ ಮದುವೆ. ಕಕ್ಕುಲಾತಿಯಿಂದ ಅಮ್ಮನನ್ನು ನೋಡಿದ.
ಪ್ರಕಾಶ್ನಿಗೆ ಈಗ ನಿರ್ಣಯದ ಕಾಲ ಸಮೀಪವಾಗಿದೆ ಎಂದು ಭಾಸವಾಯಿತು. ತಾನು ಪ್ರೀತಿಸಿದ ನಂದಿನಿ ಮನೆತನ ಮತ್ತು ತನ್ನವರ ಅಂತಸ್ತಿಗೆ ವ್ಯತ್ಯಾಸ ಬಹಳವಿದೆ. ಒಲವೆಂಬ ನಾಜೂಕು ಎಲೆಯಿಂದ ಬಂಧಿತಳಾದ ನಂದಿನಿಯನ್ನು ಬಿಡಲಾಗದ ಆತ್ಮಪ್ರಜ್ಞೆಯಿಂದ ಬದುಕಿನ ದೋಣಿಗೆ ಪ್ರಕಾಶ್ ಹುಟ್ಟು ಹಾಕಿದ. ಸಂಪ್ರದಾಯಸ್ಥ ಮನೆಯವರು ನಾವು. ಜತನದಿಂದ ಪಾಲಿಸಿಕೊಂಡ ಬಂದ ಗೌರವ ನಿಯಮಗಳನ್ನೆಲ್ಲ ಕರುಳಿನ ಕುಡಿ ನಾಶ ಮಾಡಿದೆಂದು ನೊಂದುಕೊಂಡರು. ತಂದೆ ತಾಯಿ ಒಳ್ಳೆಯ ಸಂಸ್ಕಾರ ಕಲಿಸಿದರೂ ಮಗ ತಮ್ಮ ಮಾತನ್ನು ಮೀರಿ ಹೋದನೆಂದು ಮಮ್ಮಲ ಮರುಗಿದರು. ಕೆಲವು ದಿನ ಮನೆಯ ಸದಸ್ಯರು ಕಾರುಬಾರು ಹೊರಗಡೆ ತಿರುಗಾಡುವುದನ್ನು ಕೂಡ ಬಿಟ್ಟರು. ಮನೆ ಸ್ಮಶಾನ ಸದೃಶವಾಗಿತ್ತು. ಮನೆತನದ ಆಸ್ತಿಯಲ್ಲಿ ಪ್ರಕಾಶ್ನಿಗೆ ಯಾವ ಹಕ್ಕು ಇಲ್ಲವೆಂದು ತಿಳಿಸಲಾಯಿತು. ಆರು ತಿಂಗಳು ಪ್ರಾಜೆಕ್ಟ್ ಮುಗಿಸುವ ಸಲುವಾಗಿ ಪ್ರಕಾಶ್ ತನ್ನವಳೊಂದಿಗೆ ಅಮೆರಿಕಕ್ಕೆ ಹೋಗಬೇಕಾಯಿತು. ಆದರೆ ಬರಬರುತ್ತಾ ಅವರ ಪ್ರೀತಿಯಲ್ಲೂ ಬಿರುಕು ಉಂಟಾಯಿತು. ಅನಂತರ ಹೊಂದಿಕೊಳ್ಳಲಾರದೆ ಬೇರೆಯಾಗಿದ್ದರು. ಗತಜೀವನದ ಎಳೆ ಬಿಡಿಸುತ್ತಾ ಹೋದಂತೆ ನೂಪುರ್ಲನ್ನು ಕಾಡುತ್ತಿದ್ದ ಪ್ರಶ್ನೆಗೆ ಉತ್ತರ ದೊರಕಿತು. ನಂದಿನಿ ಕೈಯಲ್ಲಿದ್ದ ಗೆಜ್ಜೆ ಕಂಬನಿಯಿಂದ ಒದ್ದೆಯಾದವು. ಅಂದಿನ ರಾತ್ರಿ ಬಹಳ ಕರಾಳವೆನಿಸಿ ನಂದಿನಿಗೆ ನಿದ್ದೆ ಬಾರದೆ ಹಾಸಿಗೆಯಲ್ಲಿ ಒದ್ದಾಡಿದಳು. ಮೃದುವಾದ ಹಾಸಿಗೆ ಕೂಡ ಮುಳ್ಳಿನಂತಾಗಿ ಚುಚ್ಚುತ್ತಿತ್ತು. ನವಿರಾದ ಗಾಳಿ ಪ್ರಕಾಶನ ನೆನಪಿನ ಘಮ ಹೊತ್ತು ಸುತ್ತಮುತ್ತ ಸುಳಿಯುತ್ತಿತ್ತು. ನಂದಿನಿ ಇನ್ನು ತಡಮಾಡದೆ ಪ್ರಕಾಶ್ನನ್ನು ನೋಡಲೇಬೇಕೆಂದೆನಿಸಿ ಅವನ ಆಫೀಸ್ ತಲುಪಿದಳು. ಅವನ ನೆನಪಿನಲ್ಲಿ ಪ್ರಫುಲ್ಲಿತಗೊಳ್ಳುವ ಹೃದಯ ಬಹಳ ವರ್ಷದ ಅನಂತರ ಮೊದಲ ಬಾರಿಗೆ ಕಂಪಿಸಿದ ಅನುಭವ. ಕೆಳಗಿನ ಮಾಳಿಗೆಯಲ್ಲಿರುವ ಬ್ಯಾಂಕ್ನಿಂದ ಹೊರಗಡೆ ಬರುತ್ತಿದ್ದ ವಿಮಲಾ ನಂದಿನಿ ಎದುರಿಗೆ ನಿಂತು ಕೈ ಹಿಡಿದು, ಏನು ಅಪರೂಪ, ಎಲ್ಲಿಗೆ ಸವಾರಿ ನಂದಿನಿ ಕೇಳಿದಳು. ತನ್ನದೇ ಯೋಚನೆಯಲ್ಲಿ ತಲ್ಲೀನಳಾದ ನಂದಿನಿ ಒಮ್ಮೆಲೆ ಗೆಳತಿಯ ಪರಿಚಯವಾಗಿ ನಿಂತಳು. ನಿನ್ನ ಗಂಡ ಪ್ರಕಾಶ್ ಇಲ್ಲೇ ಮೇಲೆ ಕೆಲಸ ಮಾಡ್ತಾರೆ, ನೋಡಿದ್ಯಾ, ಮಾತನಾಡಿದ್ಯಾ, ಹೇಗಿದ್ದಾರೆ? ಅರೇ, ನೀನು ಅವನ ಜೊತೆಗೆ ಇಲ್ಲ ಅಂತ ಕಾಣಿಸುತ್ತೆ. ಹಾಂ, ಇಲ್ಲ, ನಾನು ಡೈವರ್ಸ್ ತಕ್ಕೊಂಡು ಬೇರೆ ಇದ್ದೇನೆ. ಏನಾಯಿತು? ವಿಮಲಾ ದುರಂತದ ಪುಟಗಳನ್ನು ತಿರುವುತ್ತಾ ಹೋದಳು. ಪ್ರಕಾಶ್ ನಿನಗಾಗಿ ಮನೆಯವರನ್ನು ಬಿಟ್ಟು ಬಂದಿದ್ದ. ಉತ್ತಮ ಜಾತಿ ಮತ್ತು ಶ್ರೀಮಂತಿಕೆಯ ಮಡಿಲಲ್ಲಿ ಬೆಳೆದು ಎಲ್ಲವನ್ನೂ ತೊರೆದು ಬಂದವನು. ನಿನಗೆ ಬಹುಶಃ ಎಲ್ಲವೂ ತಿಳಿದಿಲ್ಲ. ಮದುವೆಯ ಅನಂತರ ಪ್ರಕಾಶ್ ಮತ್ತು ನಿನ್ನ ನಡುವೆ ಏನಾಯಿತೋ ನನಗೆ ತಿಳಿದಿಲ್ಲ ನಂದಿನಿ. ಆದರೆ ಪ್ರಕಾಶ್ನ ಜೀವನದಲ್ಲಿ ಏನಾಯಿತು ಎಂದು ನನಗೆ ತಿಳಿದಿದೆ. ಪ್ರಕಾಶ್ ಒಂಟಿಯಾಗಿ ಬಹಳವಾಗಿ ನೊಂದಿದ್ದ. ಅವನಿಗೆ ಸಂತೈಸುವ ದುಃಖದಲ್ಲಿ ಹೆಗಲಿಗೆ ಹೆಗಲು ಕೊಡುವ ಸಂಗಾತಿಯ ಅವಶ್ಯಕತೆ ಇತ್ತು.
ಹಾಗಾಗಿ ಒತ್ತಡದಿಂದ ಆತನ ಮನಸ್ಸಿನ ಸ್ವಾಸ್ಥ್ಯ ಕಳೆದುಕೊಂಡ. ಮಾನಸಿಕ ರೋಗಿಯಾಗಿ ಕೆಲಸ ಮಾಡಲಾಗದೆ ರಾಜೀನಾಮೆ ಕೊಟ್ಟ. ಆಫೀಸ್ನ ಸ್ನೇಹಿತರೇ ಒಟ್ಟಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿ ಬಹಳ ಸಮಯದಿಂದ ಅಲ್ಲೇ ಇದ್ದಾನೆ. ನಂದಿನಿ ನೊಂದುಕೊಂಡಳು. ಮುಖ ನಿರಾಶೆಯಿಂದ ಪೇಲವವಾಯಿತು. ಅಂಗೈಯಿಂದ ಗೆಜ್ಜೆ ಜಾರಿ ಬಿದ್ದರೂ ಅವಳ ಗಮನಕ್ಕೆ ಬರಲಿಲ್ಲ. ವಿಮಲ ಗೆಜ್ಜೆಯನ್ನು ಎತ್ತಿ ಅವಳ ಕೈಗೆ ಇತ್ತು ಸಂಪೂರ್ಣ ಸ್ಥಿತಿಯನ್ನು ಅರ್ಥ ಮಾಡಿಸಿಕೊಂಡಳು. ಅವಳನ್ನು ಮುಂದೆ ನಡೆಸಿಕೊಂಡು ವಿಕ್ಟೋರಿಯಾ ಆಸ್ಪತ್ರೆಗೆ ನಡೆದಳು. ಎರಡನೇ ಮಾಳಿಗೆ ಸಾಮಾನ್ಯ ವಾರ್ಡಿನ ಹಾಸಿಗೆ ಮೇಲೆ ಮಲಗಿದ್ದ ಪ್ರಕಾಶ್ ಗುರುತು ಸಿಗದಷ್ಟು ಕೃಶನಾಗಿದ್ದ. ಗಡ್ಡ ಮೀಸೆ ಬೆಳೆದು ವಿಮಲ ಇವನೇ ಪ್ರಕಾಶ್ ಎಂದು ಹೇಳಿದರೂ ನಂದಿನಿಯ ಕಣ್ಣುಗಳಿಗೆ ನಂಬಲು ಸಾಧ್ಯವಾಯಿತು. ಅವನನ್ನು ನೋಡುತ್ತಲೇ ನಿಂತುಬಿಟ್ಟಳು. ದೂರವಾದ ಹೃದಯಗಳೆರಡು ಸಿಕ್ಕಾಗ ತನ್ನ ಜವಾಬ್ದಾರಿ ಮುಗಿಯಿತು ಎಂದು ಭಾವಿಸಿ ವಿಮಲ ಹೊರಗೆ ನಡೆದಳು. ನಂದಿನಿ ಅವನಿಗೆ ಪ್ರಿಯವಾದ ಗೆಜ್ಜೆಯನ್ನು ಅಂಗೈಯಲ್ಲಿಟ್ಟು ಅವನ ಮೇಲೆ ಒರಗಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.